ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಮೊನ್ನೆ ನಾನು ಗಣೇಶ ಹಬ್ಬದ ವ್ಲಾಗ್ ಹಾಕಿದ್ದೆ ಅಲ್ವಾ 2 ದಿವಸ. ಇವಾಗ ಅದರ ಮುಂದುವರಿದ ಭಾಗನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಮ್ಮೂರಲ್ಲಿ ಗಣೇಶನನ್ನು ಕೂರಿಸಿದ್ದು ಯಾವ ರೀತಿ ಇದೆ ಅಂದರೆ, ನಮ್ಮ ಲೇಔಟಲ್ಲಿ ಕೂರಿಸಿರುವಂಥದ್ದು ಸೆಕೆಂಡ್ ಸ್ಟೇಜಲ್ಲಿ. ಬನ್ನಿ ನೋಡ್ಕೊಂಡು ಬರೋಣ ಹೇಗಿದೆ, ಯಾವ ಥರ ಎಲ್ಲ ಅರೇಂಜ್ಮೆಂಟ್ ಎಲ್ಲ ಮಾಡಿದ್ದಾರೆ.
ಡಾನ್ಸ್ ಎಲ್ಲ ಮಾಡ್ತವೆ.
ಕಾಂಪಿಟೇಷನ್ ಸ್ಟೇಜ್ ಮೇಲೆ ಮಾಡ್ತಾರೆ.
ಎಂಥ ಕಾಂಪಿಟೇಷನ್? ಎಲ್ಲ ರಂಗೋಲಿ ಹಾಕೋದೆಲ್ಲ ನೋಡಿದ್ಯಾ? ಹಾಂ, ರಂಗೋಲಿ ಹಾಕೋದೆಲ್ಲ ನೋಡಿದ್ಯಾ? ಮಕ್ಕಳು ಹೆಸರು ಬರೋದ ಕರೆಕ್ಟ್ ಇದೆ. ಈ ಗಣೇಶ ಎಷ್ಟು ಪರ್ಫೆಕ್ಟ್ ಬಂದ್ರು ನೋಡಿ. ಗಣೇಶ ಎಷ್ಟು ಪರ್ಫೆಕ್ಟ್. ಹಾಂ, ಇದು ಚಂದ ಇದೆ. ಇಷ್ಟು ದೊಡ್ಡದಾಗಿ ಮಾಡಿದ್ದೆ. ಇಲ್ಲಿ ಶಿವಲಿಂಗ ಹಾಕಿದ್ದೆ.
3 ದಿನ ಗಣೇಶನನ್ನು ಕೂರಿಸ್ತಾರೆ. ಆ 3 ದಿನ ತುಂಬಾ ಚೆನ್ನಾಗಿರುತ್ತೆ. ಗಣಹೋಮ ಎಲ್ಲ ಇರುತ್ತೆ. ಆದರೆ ಈ ಸರಿ ಗಣೇಶನನ್ನು ಕೂರಿಸೋ ದಿನ ಅದೇ ರೋಡಲ್ಲಿ ಒಬ್ಬರು ತೀರ್ಕೊಂಡಿರೋದ್ರಿಂದ ಸಂಜೆ ಟೈಮಿಗೆ ಗಣೇಶನನ್ನು ಕೂರಿಸಿದ್ರು. ಲೇಟ್ ಆಯಿತು, ಇಲ್ಲಾಂದರೆ ಬೆಳಿಗ್ಗೆನೇ ಕೂರಿಸ್ಬಿಡ್ತಾಯಿದ್ರು. ಹಾಗೆ ತುಂಬ ಥರ ಸ್ಪರ್ಧೆಗಳಿರುತ್ತೆ ನೋಡಿ. ಇಲ್ಲಿ ಪುಟ್ಟ ಪುಟ್ಟ ಗಣೇಶನೆಲ್ಲ, ಮಣ್ಣಿನ ಗಣೇಶನೆಲ್ಲ ಮಾಡಿದ್ದಾರೆ ಮಕ್ಕಳು ತುಂಬ ಚೆನ್ನಾಗಿ. ಹಾಗೆಯೇ ರಂಗೋಲಿ ಕಾಂಪಿಟೇಷನ್ನು,
ಆಫೀಸ್ ತಲೆ ಒಂಚೂರು ಕಟ್ ಮಾಡವನ ಅದು ಕರೆಂಟ್ ಲೈನಿಗೆ ಅಲ್ಲಿ ಮೇಲೆ ಕೊಂಡ್ರೆ ಕಷ್ಟ ಅದು.
ಮ್ಯೂಸಿಕಲ್ ಚೇರು ತುಂಬ ಥರ ಇತ್ತು. ಹಾಗೆ ಮಳೆ ಕೂಡ ತುಂಬ ಜೋರಾಗಿ ಬರ್ತಾ ಇತ್ತು.
ಮತ್ತು ಹೈಟ್ ಆದ್ರೆ ಕಟ್ ಮಾಡ್ಲಾಗ್ತಿಲ್ಲ.
ಆರುಷಿ ಅಂತೂ ಹೋಗೋದು ಬರೋದು ಹೋಗೋದು ಬರೋದು ಮಾಡ್ತಾಯಿದ್ಲು.
ದಾಸವಾಳ ಗಿಡ ಎಲ್ಲ ಕಟಿಂಗ್ ಮಾಡೋದು.
ಹಾಗೆ ಕಲರಿಂಗ್ ಕಾಂಪಿಟೇಷನ್ ಎಲ್ಲ ಇತ್ತು. ಲಾಸ್ಟ್ ಇಯರು ಅದಕ್ಕೂ ಲಾಸ್ಟ್ ಇಯರೆಲ್ಲ ಆರುಷಿ ಕೂಡ ಪಾರ್ಟಿಸಿಪೇಟ್ ಮಾಡಿದ್ಲು, ಪ್ರೈಸ್ ಕೂಡ ಬಂದಿತ್ತು. ಆದರೆ ಈ ಸರಿ ಮಾಡಲ್ಲ ನಾನು ಅಂತ ಹೇಳಿದ್ಲು ಅವಳು. ಬೆಳಗ್ಗೆ ಎದ್ದಿದ್ದು ಕೂಡ ಲೇಟ್ ಆಗಿತ್ತು ಅವಳು. ಹಾಗೆ ನೋಡಿ ಇಲ್ಲಿ ಮಕ್ಕಳು ಶಿವ, ಪಾರ್ವತಿ, ಗಣೇಶ, ರಾಧೆ ಹೀಗೆಲ್ಲ ಬೇರೆ ಬೇರೆ ರೀತಿಯ ಕಾಸ್ಟ್ಯೂಮ್ ಹಾಕ್ಕೊಂಡಿದ್ದಾರೆ.
ಕನೆ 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 ಹೇ ಹೇ ಓ ಆದಿ ಪ್ರೇಕ್ಷಕನೇ, ನಾಟಕದ ಮಾಲೀಕನೇ, ಆದಿ ಪ್ರೇಕ್ಷಕನೇ ಕನೆ ಕನೆ.
ಗುರುವೆ ನೀನು ಮರುಳನಾಗಿ ಕುಳಿತೆ ನಾನು, ಪಾರು ಮಾಡೋ ಬವಣೆಯಿಂದ, ಪಾರು ಮಾಡೋ ಬವಣೆಯಿಂದ. ಪಂಚಾಕ್ಷರ ಯೋಗಿ ನೀನು, ಪಂಚಾಕ್ಷರ ಯೋಗಿ ನೀನು, ಚಿತ್ತ ಮನಸ್ಸು ಚಂಚಲಾಗಿ ಎತ್ತ ಹೋಗದಾಗಿದೆ, ಚಿತ್ತ ಮನಸ್ಸು ಚಂಚಲಾಗಿ ಎತ್ತ ಹೋಗದಾಗಿದೆ. ನಿತ್ಯ ಬದುಕು ಭಾರವಾಗಿ, ನಿತ್ಯ ಬದುಕು ಭಾರವಾಗಿ ಏನು ತಿಳಿಯದಾಗಿದೆ, ಏನು ತಿಳಿಯದಾಗಿದೆ. ಪಾರು ಮಾಡೋ ಬವಣೆಯಿಂದ ಪಂಚಾಕ್ಷರ ಯೋಗಿ ನೀನು, ಪಂಚಾಕ್ಷರ ಯೋಗಿ ನೀನು. ಸರಿಗರಿ ಸಾ ಸರಿಗರಿ ಸಾ ಸಾರೆ ಗ ಪ ಮಗರಿ ಸ ರೇ ಗ ಮಗರಿ ರೇ ಗ ಮಗರಿ ರೇ ಗ ಮ ಪದ ಪ ಪದ ನಿ ಸ ನಿ the ಪದ ನಿ ಸ ನಿ the ಪದ ನಿ ಸ ನಿ the ಪದ ಮ ಪದ ಪ ಮ ಮ ಪದ ಪ ಮ ಮ ಪದ ನಿ the ಪ ಪದ ಪ ಮ ಪ ಮ ಗ ಮ ಗ ರಿ ಗ ರಿ ಸಾ ರೇ ಗ ಪ ಮ ಗ ರಿ ಸ ಸಾ ರೇ ಗ ಪ ಮ ಗ ರಿ ಸ. ಕೊಡುವ ಕೊಳ್ಳುವ ಚಿಂತೆಯಲ್ಲಿ ದಿಕ್ಕು ಕಾಣದಾಗಿದೆ, ಜಡವು ತುಂಬಿ ಹೃದಯದಲ್ಲಿ ಆ ಆ ಜಡವು ತುಂಬಿ ಹೃದಯದಲ್ಲಿ ಬುದ್ಧಿ ಮಂದವಾಗಿದೆ, ಬುದ್ಧಿ ಮಂದವಾಗಿದೆ. ಪಾರು ಮಾಡೋ ಬವಣೆಯಿಂದ ಪಂಚಾಕ್ಷರ ಯೋಗಿ ನೀನು, ಪಂಚಾಕ್ಷರ ಯೋಗಿ ನೀನು. ದಾರಿ ತೋರೋ ಗುರುವೇ ನೀನು, ಮರುಳನಾಗಿ ಕುಳಿತೆ ನಾನು. ದೇಹದಲ್ಲಿ ಶಕ್ತಿಯಡಗಿ ನಡೆಯದಂತೆ ಆಗಿದೆ. ತ್ರಾಯಿ ತ್ರಾಯಿ ಪರಮಯೋಗಿ. ಆ ಆ ಆ.
ಆ ತ್ರಾಯಿ ತ್ರಾಯಿ ಪರಮಯೋಗಿ ಜೀವವೇ ಸರಾಗಿದೆ, ಜೀವವೇ ಸರಾಗಿದೆ, ಪಾರು ಮಾಡು ಭವಣಿಯಿಂದ ಪಂಚಾಕ್ಷರ ಯೋಗಿ ನೀನು, ಪಂಚಾಕ್ಷರ ಯೋಗಿ ನೀನು, ಪಂಚಾಕ್ಷರ ಯೋಗಿ ನೀನು. Thank you.
ಎಂದರೆ ತುಂಬ ಇಷ್ಟ. 101 ಕೊಟ್ಟರೂ ಅವನು ತಿನ್ನುತ್ತಾನೆ. ನನಗೆ ಒಂದು ತಿಳಿಯಬೇಕು, ನಿಮ್ಮ ಎಲ್ಲರಿಗೆ ಗಣೇಶ ಎಂದರೆ ಇಷ್ಟವಾ? ನನಗೆ ತುಂಬ ಖುಷಿಯಾಗಿದೆ.
ಗಣೇಶನ
ಗಣೇಶನ ಅಮ್ಮ.
ಅಮ್ಮ. ನಾನು ಗಣೇಶ.
ನಾನು
ಭೀಮನಿಗೂ ಗಣೇಶನಿಗೂ ಏನು ಸಂಬಂಧ? ಹೇಳು, ಏನಕ್ಕೆ ಭೀಮನ ಗಣೇಶೋತ್ಸವಕ್ಕೆ ಭೀಮನ ಡ್ರೆಸ್ ಏನಕ್ಕೆ ಹಾಕೊಂಡಿದ್ಯಾ ಗೊತ್ತಾ? ಡೈಲಾಗ್ ಗೊತ್ತಿದ್ಯಾ? ಪ್ರಾಕ್ಟೀಸ್ ಮಾಡ್ತಿದ್ಯಾ?
ಮಾಡ್ತಿದ್ದೇನೆ. ಇವತ್ತಿನ ದಿನ ನಾನು ರಾಧೆಯ ಕಾಸ್ಟ್ಯೂಮ್ ಹಾಕಿದ್ದೀನಿ. ಇವತ್ತು ರಾಧೆಯ ಜನ್ಮಾಷ್ಟಮಿ. ನನಗೆ ರಾಧೆ ಅಂದರೆ ಬಹಳ ಇಷ್ಟ, ಅದಕ್ಕೆ ನಾನು ರಾಧೆಯ ಕಾಸ್ಟ್ಯೂಮ್ ಹಾಕಿದ್ದೀನಿ.
ತಗದೋಡಂಗತ್ತಕ್ಕುತ್ತ ತಾಂ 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 ಕಿಡದಗದತ್ತೋಡಂಗತ್ತಕ್ಕುತ್ತ ದೀಂ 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 ಕಿಡದಗದಗದೋಡಂಗ ತಕ್ಕುತ್ತ ತಾಂ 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 ಕಿಡದಗದತ್ತೋಡಂಗ ತಕ್ಕುತ್ತ ದೀಂ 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 ಕಿಡದಗದಗದೋಡಂಗ ತಕ್ಕುತ್ತ ತಾಂ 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 ಕಿಡದಗದಗದೋಡಂಗ ತಕ್ಕುತ್ತ ದೀಂ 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 ಕಿಡದಗದಗದೋಡಂಗ ತಕ್ಕುತ್ತ ತಾಂ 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 ಕಿಡದಗದತ್ತೋಡಂಗ ತಕ್ಕುತ್ತ ದೀಂ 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 ಕಿಡದಗ ತತ್ತೋಡಗ ತಾಂ ತಾಂ ತೈ ತೋದಿಕ್ಕುತ್ತಕ್ಕ ತೋದೋಡಗ ತಾಂ ತಾಂ ತೋಂ ತಾಂ ತಾಂ ದೀಂ ದೀಂ ಕಿಡದಗ ತತ್ತೋಡಂಗ ತಕ್ಕುತ್ತ ಮೂಷಿಕ ವಾಹನ ಮೋದಕ ಹಸ್ತ ಚಾಮರಕರ್ಣ ವಿಲಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ, ಪಾದ ನಮಸ್ತೆ. ಪಾದ ನಮಸ್ತೆ. ದಿಕ್ಕುತ್ತ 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 ತರಿದತ್ತ ಕುಡ ಗಿಡ ಗಿಡ ದಗ ದೋ ದೋ ಡಗ the ದೋ ದೋ ಡಗ the. ಚಾಮರ ಕರ್ಣ ವಿಳಂಬಿತ ಸೂತ್ರ ಮೂಷಿಕ ವಾಹನ ಮೋದಯ ಚಾಮರ ಕರ್ಣ ವಿಳಂಬಿತ ಸೂತ್ರ ದಿಕ್ಕುತ್ತ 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 ತರಿದತ್ತ ಕುಡ ಗಿಡ ಗಿಡ ದಗ ದೋ ದೋ ಡಗ the ದೋ ದೋ ಡಗ the ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ. ಪಾವನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಯಕ ಪಾದ ನಮಸ್ತೆ, ಪಾದ ನಮಸ್ತೆ, ಪಾದ ನಮಸ್ತೆ, ನಮಸ್ತೆ, ನಮಸ್ತೆ.
ನಮ್ಮ ಏರಿಯಾದವರೇ ಅವರ ಸುಮಧುರ ಕಂಠದಲ್ಲಿ ಭಕ್ತಿಗೀತೆಯನ್ನು ಹಾಡಿದ್ರು, ಕೇಳ್ಕೊಂಡು ಬಂದರೆ ಅಲ್ವಾ. ಹಾಗೆಯೇ ಮಕ್ಕಳುಗಳೆಲ್ಲ ಡ್ಯಾನ್ಸ್ ಮಾಡಿದ್ರು, ಭರತನಾಟ್ಯ ಇವೆಲ್ಲ ನೋಡಿದ್ರಲ್ವ, ತುಂಬಾ ಚೆನ್ನಾಗಿತ್ತು. ಕೆಲವೊಂದು ಸಾಂಗಿಗೆಲ್ಲ ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಮ್ಯೂಟ್ ಮಾಡಿಬಿಟ್ಟಿದ್ದೆ. ತುಂಬಾ ಚೆನ್ನಾಗಿತ್ತು ಮಾತ್ರ.
ಜನುಮಾನಂದ ಗುರುವು ತಂದ ಪುಣ್ಯದಿಂದ ಜಗದಾನಂದ. ನಿಸರಿ ಸರಿಗ ಮಮರಿ ಸನಿ ಸರಿ ಸದನಿ ಪಮಗ ಮರೆ ಸಾನಂದ ಪರಮಾನಂದ ಪರಮಾನಂದ. ಸಕಲಕ್ಕೂ ಸಮನಾದ ಮಡದಿಯ ನೆರಳಿಂದ ಧರ್ಮಾನಂದ. ಹೃದಯದ ನೋವನ್ನು ಪ್ರೀತಿಯ ಸುಧೆ ಮಾಡಿ ನಾಲ್ವರ ನಗಿಸುವುದೇ ಮನುಜಾನಂದ. ಬೆಲ್ಲದ ಕಣದೊಳಗೆ ಬೇವಿನ ಎಲೆ ಇರುವ ಬೆಳೆಯುವ ಶಶಿಯಂತೆ ಮಗನು ಮೆರೆದಾಗ ಹೆತ್ತವರೊಡಲಲ್ಲಿ ಸ್ವರ್ಗಾನಂದ. ಗಾನಾಥ.
ಲಾಸ್ಟ್ ಇಯರೆಲ್ಲ 3 ದಿವಸ ಕೂಡ ನಾವು ಅಲ್ಲಿ ತುಂಬಾ ಎಂಜಾಯ್ ಮಾಡಿದ್ವಿ. ಈ ಸರಿ ಮೊದಲನೇ ದಿನ ಹೋಗೋದಕ್ಕಾಗಿಲ್ಲ, ಎರಡನೇ ದಿನ ಕೂಡ ಬೆಳಿಗ್ಗೆ ಎಲ್ಲ ಕಾಂಪಿಟೇಷನ್ ಟೈಮಲ್ಲೆಲ್ಲ ಹೋಗೋಕ್ಕಾಗಿಲ್ಲ. ಈವ್ನಿಂಗ್ ಟೈಮಲ್ಲೆಲ್ಲ ನಾವು ಕೂಡ ಹೋಗಿ ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನೀವು ಕೂಡ ನಮ್ಮ ಜೊತೆಗೆ ಎಂಜಾಯ್ ಮಾಡಿರ್ತೀರ ಅಂತ ಅಂದ್ಕೊಂಡೆ. ನೋಡಿ, ಪುಟಾಣಿ ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ಈಗ ಗಣೇಶನ ದರ್ಶನ ಮಾಡ್ಕೊಂಡು ಬರೋಣ ಬನ್ನಿ. ಗೌರಿ ಗಣೇಶನನ್ನು ನೋಡ್ಬೋದು ಇಲ್ಲಿ, ತುಂಬಾ ಚೆನ್ನಾಗಿದೆ ನೋಡಿ ಗಣೇಶನನ್ನು. ತುಂಬ ಚೆನ್ನಾಗಿ ಡೆಕೋರೇಷನ್ ಕೂಡ ಮಾಡಿದರು. ಮಳೆ ಒಂದು ಬಂದಿಲ್ಲ ಅಂದರೆ ಇನ್ನೂ ಚೆನ್ನಾಗಿಯೇ ಆಗ್ತಾ ಇತ್ತು. ಇವತ್ತಿನ ಈ ಬ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ಬ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.